ಗದಗ ಜಿಲ್ಲೆಯ ಲಕ್ಕುಂಡಿಯಲ್ಲಿ ನಡೀತಾ ಇರುವಂತಹ ಉತ್ಖನನ ಉತ್ಖನದ ಸ್ಥಳಕ್ಕೆ ಸಂಸದ ಪಿಸಿ ಗದ್ದಿಗೌಡರ್ ಭೇಟಿಯಿಂದ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ ಗದಗ ಬ್ರೇಕಿಂಗ್ ನ್ಯೂಸ್ ಗದಗ ಜಿಲ್ಲೆಯ ಲಕ್ಕುಂಡಿಯಲ್ಲಿ ನಡೆಯುತ್ತಿರುವ ಉತ್ಖನನ ಉತ್ಖನನ ಸ್ಥಳಕ್ಕೆ ಸಂಸದ ಪಿಸಿ ಗದ್ದಿಗೌಡರ್ ಭೇಟಿ ಪರಿಶೀಲನೆ ಬಾಗಲಕೋಟೆ ಸಂಸದ ಪಿಸಿ ಗದ್ದಿಗೌಡರ್ ಲಕ್ಕುಂಡಿಗೆ ಭೇಟಿ ಕಳೆದ ಹದಿನೆಂಟು ದಿನಗಳಿಂದ ನಡೆಯುತ್ತಿರುವ ಉತ್ಖನನ ಲಕ್ಕುಂಡಿ ಶ್ರೀ ಕೋಟೆ ವೀರಭದ್ರೇಶ್ವರ ದೇವಸ್ಥಾನದ ಅಂಗಳದಲ್ಲಿ ನಡೆಯುತ್ತಿರುವ ಹದಿನೆಂಟನೇ ದಿನದ ಉತ್ಖನನ ಪುರತತ್ವ ಇಲಾಖೆ ಲಕ್ಕುಂಡಿ ಅಭಿವೃದ್ಧಿ ಪ್ರಾಧಿಕಾರ ಅಧಿಕಾರಿಗಳ ನೇತೃತ್ವದಲ್ಲಿ ಪರಿಶೀಲನೆ ಸರ್ಕಾರಕ್ಕೆ ನಿಧಿ ನೀಡಿದ ಕಸ್ತೂರಬ್ಬ ತಾಯಿ ಗಿರಿಜಮ್ಮನ ಜೊತೆ ಸಂಸದರ ಮಾತುಕತೆ ಮನೆ ನಿರ್ಮಾಣಕ್ಕೆ ವೈಯಕ್ತಿಕ ಹಣ ಸಹಾಯ ಮಾಡುವುದಾಗಿ ಭರವಸೆ ಮಗಳ ಪರಿಸ್ಥಿತಿ ನೀರಿನಲ್ಲಿ ನಿಂತಾಗಿದೆ ಬೇಗ ಮಾರ್ಗ ತೋರಿಸಿ ಅಂತ ಕೈ ಮುಗಿದು ಬೇಡಿಕೊಂಡ ಗಿರಿಜಮ್ಮ ಗದ್ಗ ಜಿಲ್ಲೆಯ ಲಕ್ಕುಂಡಿಯಲ್ಲಿ ನಡೆಯುತ್ತಿರುವ ಉತ್ಖನನ ಇನ್ ಇಂದು ಹದಿನೆಂಟನೇ ದಿನದ ಉತ್ಖನನ ಕಾರ್ಯ ಲಕ್ಕುಂಡಿ ಶ್ರೀಕೋಟೆ ವೀರಭದ್ರೇಶ್ವರ ದೇವಸ್ಥಾನ ಅಂಗಳದಲ್ಲಿ ನಡೆಯುತ್ತಿರುವ ಉತ್ಖನನ ಸುಮಾರು ಇಪ್ಪತ್ತೆರಡು ಜನ ಕಾರ್ಮಿಕರಿಂದ ಉತ್ಖನನ ಕಾಮಗಾರಿ ಕಳೆದ ಹದಿನೇಳು ದಿನದ ಉತ್ಖನನದಲ್ಲಿ ನಲವತ್ತೈದಕ್ಕೂ ಹೆಚ್ಚು ಪ್ರಾಚ್ಯ ಅವಶೇಷಗಳು ಪತ್ತೆ ಇದುವರೆಗೂ ಪಾಣಿಪೀಠ ಮೂಳೆ ಬಿಲ್ಲೆ ಪಚ್ಚೆ ಹರಳು ನಾಗಶಿಲೆ ಮಡಿಕೆ ಸೇರಿದಂತೆ ವಿವಿಧ ಪ್ರಾಚ್ಯಾವಶೇಷ ಪತ್ತೆ ಇಂದು ಪ್ರಾಚ್ಯಾವಶೇಷ ಶಿಲಾಕೃತಿ ಅಮೂಲ್ಯ ವಸ್ತುಗಳು ಸಿಗುವ ನಿರೀಕ್ಷೆ ಕ್ಯಾಮರಾಮನ್ ಜಗದೀಶ್ ತೊತ್ತೆ ಅಶೋಕ್ ಹೂಗಾರ್ ಗದ್ಗ ಮಾನ್ಯ ಎಚ್ ಕೆ ಪಾಟೀಲ್ ಅವರು ಲಕ್ಕುಂಡಿಯ ಸಂಪೂರ್ಣವಾಗಿರ್ತಕ್ಕಂಥ ಇತಿಹಾಸವನ್ನು ತಿಳಿದುಕೊಳ್ಳುವ ಉದ್ದೇಶದಿಂದ ಭಾಳಷ್ಟು ಆಸಕ್ತಿಯನ್ನು ವಹಿಸಿ ಮುಖ್ಯಮಂತ್ರಿಗಳ ಜೊತೆ ಮಾತನಾಡಿ ಹಾಗೆಯೇ ನಮ್ಮ ರಾಜ್ಯದ ಹಾಗೂ ನಮ್ಮ ಕೇಂದ್ರದ ಆರ್ಚ್ಯಾಲ ಡಿಪಾರ್ಟ್ಮೆಂಟ್ ಚರ್ಚೆ ಮಾಡಿ ಇದನ್ನು ಉತ್ಕಣ್ಣನ ಮಾಡಬೇಕು ಇಲ್ಲಿರ್ತಕ್ಕಂಥ ಅವಶೇಷಗಳನ್ನು ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಉತ್ಕಂಡ್ ಕಾರ್ಯಕ್ರಮ ಪ್ರಾರಂಭವಾಗುವ ಸಂದರ್ಭದಲ್ಲಿ ನಾನು ಕೂಡ ಬಂದಿದ್ದೆ ನಾನು ಮೊನ್ನೆ ಇಪ್ಪತ್ತಾರನೇ ತಾರೀಕೆ ಬರ್ತಕ್ಕಂಥ ಒಂದು ಉದ್ದೇಶ ಇಟ್ಕೊಂಡಿದ್ದೆ ಅವತ್ತು ನಾನು ಮೊನ್ನೆ ನಮ್ಮ ಕ್ಷೇತ್ರದ ಶಾಸಕರು ಆಗಿರ್ತಕ್ಕಂಥ ಸಿ ಪಾಟೀಲ್ ಜೊತೆ ಮಾತನಾಡಿ ಅವರು ನಾವು ಜೊತೆ ಬರಬೇಕು ಅನ್ನೋ ಒಂದು ಉದ್ದೇಶ ಇದ್ದಾಗ್ಯೂ ಕೂಡ ನಮ್ಮ ಕಮಿಷನರ್ ಆಗಿರ್ತಕ್ಕಂಥ ಹುರೆಯವರು ಇವತ್ತು ಕೆಲಸ ಬಂದಿದೆ ರಜೆ ಇದೆ ಅದಕ್ಕೆ ನಿಮ್ಗೆ ಗೊತ್ತಾಗೋದಿಲ್ಲ ಬರಬೇಕನ್ನೊ ಒಂದು ಉದ್ದೇಶದಿಂದ ಇವತ್ತು ನಮ್ಮ ಪಾರ್ಲಿಮೆಂಟ್ ನಡೆದಿದ್ರೂ ಕೂಡ ಮತ್ತೆ ನಿಮ್ಮ ಕೆಲಸ ಮುಗಿಬೋದು ಏನೋ ಒಂದು ಉದ್ದೇಶದಿಂದ ಇವತ್ತು ನಾನು ಇಲ್ಲಿ ಬಂದಿದ್ದೇನೆ ಇವದು ಉತ್ಕಣ್ಣನ ಹೇಳಿದರೆ ಇದು ಭಾಳಷ್ಟು ಮಹತ್ವವಾಗಿರ್ತಕ್ಕಂಥದ್ದು ಯಾಕಂತ ಹೇಳಿದರೆ ಈ ಲಕ್ಕುಂಡಿ ಐತಿಹಾಸಿಕ ಐತಿಹಾಸಿಕವಾಗಿ ತನ್ನದೇ ಆಗಿರ್ತಕ್ಕಂಥ ಪರಂಪರೆಯನ್ನು ಹೊಂದಿರತಕ್ಕಂಥ ಒಂದು ಊರು ಇದು ಹಿಂದೆ ರಾಜಧಾನಿಯಾಗಿ ಅವತ್ತಿನ ದಿವಸದಲ್ಲಿ ಬಹುಶಃ ನಮಗೆಲ್ಲ ಗೊತ್ತಿದ್ದಾಗೆ ಇಲ್ಲಿ ಸಾಕಷ್ಟು ಗುಡಿಗಳು ಹಾಗೆಯೇ ಬಾವಿಗಳು ಎಲ್ಲ ನಿರ್ಮಾಣ ಆಗಿ ಇವತ್ತು ಆ ಒಂದು ಇತಿಹಾಸವನ್ನು ನಾವು ಓದ್ತಿದ್ದೇವೆ ಅದಕ್ಕೆ ನಾನು ಹೋಗೋದಿಲ್ಲ ಇವತ್ತು ಪ್ರಮುಖವಾಗಿ ಇವತ್ತೇನು ಈ ಉತ್ಖನದ ಮಹತ್ವ ಏನು ಅಂತಂದರೆ ಇವತ್ತಿನ ದಿವಸ ವೈಜ್ಞಾನಿಕವಾಗಿ ಇವತ್ತು ಉತ್ಖನನ ನಡೀತಾ ಇದೆ ಅಂದರೆ ಅವತ್ತು ಹಿಂದೆ ನಾವು ಹೇಗೆ ಭೂಮಿನಲ್ಲಿ ಅಗಿದಾಗ ಎಕ್ಸಾಕ್ಯುವೇಷನ್ ಅಂತ ಹೇಳ್ತೀವಿ ಅಗಿದಾಗ ಅಲ್ಲಿರ್ತಕ್ಕಂಥ ಅವಶೇಷಗಳು ಇವತ್ತು ಅವತ್ತಿನ ದಿವಸ ನಮ್ಮ ಜನರು ಉಪಯೋಗಿಸಿದಂಥ ಉಡುಗೊರೆ ಇರಬಹುದು ಒಡವೆಗಳು ಇರಬಹುದು ಹಾಗೆಯೇ ಅಲ್ಲಿರ್ತಕ್ಕಂಥ ಅವರು ಬಳಸ್ತಕ್ಕಂಥ ವಸ್ತುಗಳಿರ್ಬೋದು ದಿನನಿತ್ಯ ಅಡುಗೆಗೆ ಉಪಯೋಗಿಸ್ತಕ್ಕಂಥ ಪಾತ್ರೆಗಳು ಹೀಗೆ ಅದರ ಜೊತೆ ಜೊತೆಗೆ ಇವತ್ತು ಬಹುಶಃ ಹಿಂದೆ ಇವತ್ತು ನಾಣ್ಯ ತಯಾರು ಮಾಡ್ತಕ್ಕಂಥ ಇರ್ತಕ್ಕಂಥ ಈ ಒಂದು ಲಕ್ಕುಂಡೇಲಿ ಬಹುಶಃ ವಿಶೇಷವಾಗಿ ಈ ಹಿಂದಿನ ನಾಣ್ಯಗಳು ನಾಣ್ಯಗಳು ಸಿಗ್ಬೋದು ಹೀಗೆ ಹತ್ತು ಹಲವಾರು ವಿಚಾರದಿಂದ ಪ್ರಾರಂಭವಾಗಿರ್ತಕ್ಕಂಥ ಈ ಒಂದು ಕಾರ್ಯ ನಿಜವಾಗಿಯೂ ಕೂಡ ಭಾಳಷ್ಟು ಶುಕ್ತವಾಗಿರ್ತಕ್ಕಂಥ ಒಂದು ಕ ಕಾರ್ಯ ಯಾಕೆಂತೇಳಿದರೆ ಲಕ್ಕುಂಡಿ ಇತಿಹಾಸ ಇನ್ನೂ ಈ ಇತಿಹಾಸಕ್ಕೆ ಮೆರಗಿ ಬರಬೇಕಾದರೆ ಇವತ್ತೇನು ವಿಶೇಷಗಳು ಇಲ್ಲಿ ಇಷ್ಟೊಂದು ಪ್ರಾಮುಖ್ಯವಾಗಿರ್ತಕ್ಕಂಥ ಜಗದಲ್ಲಿ ಸ್ಥಳದಲ್ಲಿ ಇವತ್ತೇನೋ ಹಿಂದೆ ನಮ್ಮ ರಾಜರಿರ್ಬೋದು ಅವತ್ತಿನ ಜನಾಂಗದವರು ಯಾಕಂತ ಹೇಳಿದರೆ ಆ ಒಂದು ಜೀವನದ ಮಟ್ಟ ಅವರ ಜೀವನದ ಒಂದು ಶೈಲಿ ಅವತ್ತಿನ ಒಂದು ನಾಗರಿಕತೆಗೆ ನಮಗೆ ಗೊತ್ತಾಗ್ತದೆ ಅನ್ನೋ ಒಂದು ಉದ್ದೇಶದಿಂದ ಬಹುಶಃ ಇವತ್ತು ಈಗ ನಾವು ವೈಜ್ಞಾನಿಕವಾಗಿ ಯಾಕೆ ಹೇಳ್ತೀವಿ ಅಂತ ಹೇಳಿದರೆ ನಮ್ಮ ಕೇಂದ್ರ ಸರ್ಕಾರದವರಾಗಿರ್ಬೋದು ರಾಜ್ಯ ಸರ್ಕಾರ ಆರ್ಚಾಲಜಿಕಲ್ ಡಿಪಾರ್ಟ್ಮೆಂಟ್ದವರು ಈ ಪದರ್ಗಳೇನಿದೆ ಆ ಒಂದು ಪದರ್ಗಳಲ್ಲಿ ಎರಡು ಪುಟು ಮೂರು ಫುಟು ಈ ಪದರಗಳಲ್ಲಿ ಇಟ್ಟಿರ್ತಕ್ಕಂಥ ವಸ್ತುಗಳ ಆಧಾರದ ಮೇಲೆ ಇವತ್ತು ಅಲ್ಲಿ ಅವಧಿಯನ್ನು ಗುರುತಿಸಲಿಕ್ಕೆ ಸಾಧ್ಯ ಆಗ್ತಿದೆ ಇಂಥ ಒಂದು ಒಳ್ಳೆಯ ಕೆಲಸ ನಡೆದಿದೆ ಇವತ್ತು ನಾನು ಹೇಳೋದಿಷ್ಟೇ ನಾನು ಕೂಡ ನಮ್ಮ ಕೇಂದ್ರ ಸರ್ಕಾರದ ಮೂಲಿ ಮೌಲ್ಯಮಂಡಲವನ್ನು ಕರೆದುಕೊಂಡು ಬಂದಿದ್ದೇನೆ ಹೋಗಿಯರ ಜೊತೆ ನಾನು ಮಾತಾಡಿದ್ದೇನೆ ನಾನು ಬರುವ ಪೂರ್ವದಲ್ಲಿ ಇವತ್ತು ಜಿಲ್ಲಾಧಿಕಾರಿ ಜೊತೆ ಚರ್ಚೆ ಮಾಡಿ ಇಲ್ಲಿ ಬಂದಿದ್ದೇನೆ ಇವತ್ತು ಏನು ಈ ಒಂದು ಕೆಲಸ ಮುಂದುವರಿಬೇಕು ಯಾಕಂತೇಳಿದರೆ ಇನ್ನೂ ಏನೇನೋ ವಿಶೇಷಗಳಿವೆ ಅದರ ಮೇಲೆ ಇದ್ರ ಇತಿಹಾಸ ರಚನೆ ಆಗ್ತಕ್ಕಂಥ ಈ ಒಂದು ಸಂದರ್ಭದಲ್ಲಿ ನಾನು ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ ಇವತ್ತು ಏನು ರಾಜ್ಯ ಸರ್ಕಾರ ಒಂದು ನಿಲುವು ತಗೊಂಡು ತೆಗೆದುಕೊಂಡಿದೆ ಇವತ್ತು ಮಾನ್ಯ ಎಚ್ ಕೆ ಪಾಟೀಲ್ರಾಗಿರ್ಬೋದು ಸಿದ್ದರಾಮಯ್ಯ ಅದಕ್ಕೆ ನಾನು ನಮ್ಮ ಶಾಸಕರಾಗಿರ್ತಕ್ಕಂಥ ಸಿ ಸಿ ಪಾಟೀಲರು ನಾವು ಜೊತೆ ಇರ್ತೇವೆ ಕೇಂದ್ರ ಸರ್ಕಾರಕ್ಕೆ ಏನಾದರೂ ಇವತ್ತು ಕೆಲಸ ಕಾರ್ಯಗಳು ಇದ್ದರೆ ನಾವು ಸ್ವತಃ ಅಲ್ಲಿ ಮುತುವರ್ಜಿ ವಹಿಸಿ ಮಾಡಿ ಈ ಕೆಲಸಕ್ಕೆ ನಾವು ಹೆಚ್ಚು ಆದ್ಯತೆಯನ್ನು ಕೊಡ್ತೇವೆ ಅದಕ್ಕೆ ಏನು ಇವನು ನಾನು ಲೆಟರ್ ಈಗ ನನಗೆ ಇದೆಲ್ಲ ಗೊತ್ತಾಗಿದೆ ಪಟ್ಟಿನಲ್ಲಿ ಹೆಸರಿದೆ ಹ್ಞೂ ಕೂಡ ಹೆಸರಿದೆ ಇದಕ್ಕೆ ನನ್ನದೇ ಆಗಿರ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತೇನೆ ಯಾಕೆಂಥೇಳಿದ್ರೆ ಇದು ನನ್ನ ಲೋಕಸಭೆ ಕ್ಷೇತ್ರ ಒಂದು ಪ್ರಮುಖವಾಗಿರ್ತಕ್ಕಂಥ ನಾನು ಚಿಕ್ಕವಣಿದಾಳು ಕೂಡ ಅದು ನಂಟು ನನ್ನ ಬಹಳಷ್ಟು ಸಂಬಂಧಿಕರು ಕೂಡ ಇಲ್ಲಿದ್ದಾರೆ ಇದ್ರ ಬಗ್ಗೆ ನಮಗೆ ಗೌರವವಿದೆ ಇವತ್ತು ಇಂಥ ಒಂದು ಪ್ರಮುಖವಾಗಿರ್ತಕ್ಕಂಥ ಊರಿನ ಜೊತೆ ಇದಕ್ಕೆ ಹಿಂದೆ ತನ್ನದೇ ಆಗಿರ್ತಕ್ಕಂಥ ಇತಿಹಾಸ ಇದೆ ನಾನು ನೂರಕ್ಕೆ ನೂರಷ್ಟು ನಾನು ನನಗೇನು ಶೆಕೆ ಇದೆ ಇದನ್ನು ಆ ಒಂದು ವಿಶ್ವ ಪರಂಪರೆ ಪಟ್ಟಿ ಸೇರಿಸಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೇನೆ ಆ ಒಂದು ಕುಟುಂಬಕ್ಕೆ ಸಂಸಾರದಿಂದ ಸಹಾಯ ನಾನು ಜಿಲ್ಲಾಧಿಕಾರಿ ಜೊತೆ ನೋಡಿದ್ದೇನೆ ನಾನು ಪತ್ರಿಕೆಯಲ್ಲಿ ಕೂಡ ನಾನು ಆವತ್ತು ಸಿಕ್ಕ ದಿವಸ ನೋಡಿದ್ದೇನೆ ಅವರ ಒಂದು ಪ್ರಾಮಾಣಿಕತೆಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ ಯಾಕಂತ ಹೇಳಿದರೆ ಇವತ್ತಿನ ಕಾಲದಲ್ಲಿ ನನಗೆ ಗೊತ್ತಿದ್ದ ಹಾಗೆ ಎಲ್ಲೆಲ್ಲಿ ಇಂಥ ಒಂದು ಸ್ಮಾರಕಗಳು ಇದ್ದಿರ್ತಕ್ಕಂಥ ರಾಜರು ಆಳಿರ್ತಕ್ಕಂಥ ಜಾಗದಲ್ಲಿ ನಿಧಿ ನಿಧಿ ಅಂತ ಜನ ಹುಡುಕಿ ಹುಡುಕಿ ಕಳ್ಳತನದಿಂದ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಇಂಥ ಒಂದು ಸಂದರ್ಭದಲ್ಲಿ ಅವರು ಸರ್ಕಾರಕ್ಕೆ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ನಿಜವಾಗಿಯೂ ಕೂಡ ನಾನು ಅಭಿನಂದನೆ ಸಲ್ಲತ್ತೇನೆ ಸಲ್ಲಿಸ್ತೇನೆ ಇವತ್ತು ಆ ಕುಟುಂಬಕ್ಕೆ ನಾನು ಡಿ ಸಿ ಅವರ ಜೊತೆ ಮಾತಾಡಿದ್ದೇನೆ ಇವತ್ತು ಅವರಿಗೆ ಮನೆ ಕಟ್ಟಲಿಕ್ಕೆ ಜಾಗ ಕೊಟ್ಟಿದ್ದಾಗಿರ್ಬೋದು ಅದಕ್ಕೆ ಅವಕಾಶಗಳನ್ನು ಇವತ್ತು ನಾನೂ ಕೂಡ ಇವತ್ತು ಕೇಂದ್ರ ಸರ್ಕಾರದಿಂದ ಆಗಿರ್ಬೋದು ಅಥವಾ ನನ್ನ ಕಡೆಯಿಂದ ಆಗಿರ್ಬೋದು ಏನು ಆ ಕುಟುಂಬಕ್ಕೆ ಸಹಾಯ ಮಾಡಬೇಕು ಅದನ್ನೆಲ್ಲ ಸಹಾಯ ಇದು ಗೊತ್ತು ನನಗೆ ಹೇಳಿದ್ರೆ ನನಗೆ ನೂರಕ್ಕೆ ನೂರಷ್ಟು ನಮ್ಮ ಎಂ ಪಿ ಲಾರ್ಡ್ನಲ್ಲಿ ಹಣವನ್ನು ಕೊಡಲಿಕ್ಕೆ ಆಗೋದಲ್ಲ ನಾನು ನನ್ನ ತಿಳುವಳಿಕೆ ಪ್ರಕಾರ ಅದು ನನ್ನ ಸ್ವಂತದ ಇದ್ರ ಮೇಲೆ ನಾನು ಏನಾದರೂ ಸಹಾಯ ಮಾಡ್ತೀನಿ ಇಲ್ಲ ಅದು ಅದು ಏನಾಗಿದೆ ಇದು ಭಾಳಷ್ಟು ತಪ್ಪು ಕಲ್ಪನೆ ಆಗ್ತದೆ ಯಾಕಂತ ಹೇಳಿದರೆ ನಮ್ಮಲ್ಲಿ ಇವು ಭಾಳಷ್ಟು ಇಂಥ ಮಾನುಮೆಂಟ್ಗಳು ಸ್ಮಾರಕಗಳು ಇವತ್ತು ನಮ್ಮ ದೇಶದಲ್ಲಿ ರಾಜ್ಯದಲ್ಲಿ ಇರ್ತವೆ ಅದಕ್ಕೆ ಬಹಳಷ್ಟು ಹಣಕಾಸಿನ ಒಂದು ವ್ಯವಸ್ಥೆ ಇರುವುದಿಲ್ಲ ಅದಕ್ಕೆ ಏನಂದರೆ ರಕ್ಷಣೆ ಮಾಡೋ ಪ್ರಿಸರ್ವೇಷನ್ ಅಂತ ಇದ್ದದ್ದನ್ನು ಕಾಯ್ಕೊಂಡು ಹೋಗಲಿಕ್ಕೆ ಏನು ಬೇಕಾಗಿತ್ತು ಹಣ ಇವತ್ತು ರಾಜ್ಯ ಸರ್ಕಾರದ ಇವರು ಇವರು ಇಲಾಖೆ ರಾಜ್ಯದಲ್ಲಿರ್ತಕ್ಕಂಥ ಈ ನಮ್ಮ ಆರ್ಕಾಲಜಿಕಲ್ ಡಿಪಾರ್ಟ್ಮೆಂಟ್ ಆಮೇಲೆ ಅವರಿಗೆ ಅಷ್ಟೇ ಕೊಡ್ತಿದ್ ಕೊಡ್ತಿದ್ದಾರೆ ಹೀಗಾಗಿ ಏನು ಅನ್ನಿಸ್ತಾ ಇದೆ ಇನ್ಫ್ರಾಸ್ಟ್ರಕ್ಚರಿಗೆ ಇವತ್ತು ಈ ಆರ್ಚಾಲಿಕಲ್ ಡಿಪಾರ್ಟ್ಮೆಂಟ್ನಿಂದ ಹಣ ಹೆಚ್ಚಿಗೆ ಸಿಕ್ಕೋದಿಲ್ಲ ಅದನ್ನು ಏನಾದರೂ ನಾವು ಮಾಡಬೇಕಂತ ಹೇಳಿದರೆ ಇವತ್ತು ನಾವು ಸಿಟಿ ಇದ್ದರೆ ಆ ಒಂದು ಪುರಸಭೆಯಿಂದ ಹಳ್ಳಿ ಇದ್ದರೆ ಆ ಒಂದು ಪಟ್ಟಣ ಪಂಚಾಯತಿಯಿಂದ ಪಂಚಾಯತಿಯಿಂದ ನಾವೆಲ್ಲ ಮಾಡಬೇಕಾಗ್ತದೆ ಇವತ್ತು ನಾನು ಅಧಿಕಾರಿಗಳು ಇಲ್ಲೇ ಇದ್ದಾರೆ ಇದಕ್ಕೇನು ಬೇಕಾಗ್ತದೆ ಅವರಿಗೆ ಸೆಕ್ ಇರ್ತಕ್ಕಂಥ ಪ್ರಾಮಾಣಿಕವಾಗಿ ಕೆಲಸ ಮಾಡಲಿಕ್ಕೆ ಅವರಿಗೆ ನಾನು ಇವತ್ತು ಈಗಲೇ ಹೇಳ್ತಾಯಿದ್ದೇನೆ ಹ್ಞೂ ಅದರಿಂದ ನನಗೆ ಅದನ್ನು ಸೌಂದರ್ಯಗೊಳಿಸ್ಲಿಕ್ಕೆ ಬ್ಯೂಟಿಫಿಕೇಷನ್ ಅಂತೀವಿ ಆಮೇಲೆ ಪ್ರಿಸರ್ವೇಷನ್ ಅಂತೀವಿ ಅದನ್ನು ರಕ್ಷಣೆ ಮಾಡಲಿಕ್ಕೆ ಇವು ಎರಡುಗಳಿಗೆ ಮಾತ್ರ ಅಲ್ಲಿ ಹಣಕಾಸಿನ ಅವಕಾಶ ಇರ್ತಾಯಿದೆ ಯಾಕೆ ಭಾಳ ವರ್ಷದಿಂದ ಇಪ್ಪತ್ತು ಇದು ಐದನೇ ಅವಧಿಗೆ ನಾನು ಹಾಕ್ತಿದ್ದೇನೆ ನಾನು ಮೊದಲಿಂದಲೂ ಇದ್ರ ಬಗ್ಗೆ ಆಸಕ್ತಿ ಯಾಕಂತೇಳಿದರೆ ನನ್ನ ಕ್ಷೇತ್ರದಲ್ಲಿ ಪಟ್ಟದ ಕಲ್ಲು ಬದಾಮಿ ಐಬೇಳೆ ಹಳ್ಳೂರು ಮಹಾಕೂಟ ಭಾಳಷ್ಟು ಬಹುಶಃ ಇಲ್ಲಕ್ಕುಂಡಿ ಇದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ಒಂದು ಸಂಗತಿ ಇಂಥ ಒಂದು ಈ ಪುರಾತನ ಏನು ಮಾನ್ಯಮೆಂಟ್ಸ್ ಅಂತ ಹೇಳ್ತೀವಿ ಅವು ಇರೋದರಿಂದ ಇದ್ರ ಬಗ್ಗೆ ನನಗೆ ಸಂಪೂರ್ಣವಾಗಿ ಜ್ಞಾನ ಇದೆ ಅದಕ್ಕೆ ಏನು ಮಾಡಬೇಕು ನಾನು ಮಂತ್ರಿಗಳ ಜೊತೆನೂ ಕೂಡ ಭಾಳಷ್ಟು ಚೆನ್ನಾಗಿ ಸಂಬಂಧ ಇಟ್ಕೊಂಡಿದ್ದೀನಿ ಇವತ್ತು ಏನು ಶಕ್ತಿ ಆಗ್ತಿದೆ ಅದನ್ನು ನಾನೆಲ್ಲ ಮಾಡ್ತೇನೆ ಇವತ್ತು ನಾನು ಎರಡು ಮೂರು ಬಾರಿ ಮೊನ್ನೆ ಎಚ್ ಕೆ ಪಾಟೀಲ್ ಜೊತೆ ಮಾತಾಡಿದ್ದೇನೆ ಮೊನ್ನೆ ಸಿ ಸಿ ಪಾಟೀಲ್ ಜೊತೆ ಮಾತಾಡಿದ್ದೇನೆ ಇವತ್ತು ಈ ಲಕ್ಕುಂಡಿಗೆ ಬೇಕಾಗಿರ್ತಕ್ಕಂಥ ಏನು ಕೇಂದ್ರ ಸರ್ಕಾರದಿಂದ ಬರ್ತಕ್ಕಂಥ ಹಣಕಾಸಿನ ವ್ಯವಸ್ಥೆಯನ್ನು ತರಲಿಕ್ಕೆ ನನ್ನದೇ ಆಗಿರ್ತಕ್ಕಂಥ ಸರ್ಕಾರದಲ್ಲಿ ಹೇಳ್ತೀನಿ ಅಂತ ಹೇಳ್ತೀನಿ ನಾನು ಇದ್ರ ಜೊತೆ ನಾನು ಇವತ್ತು ನನಗೊಂದು ಪತ್ರ ನನ್ನ ಹತ್ರ ಇದೆ ನಿಮ್ಮ ತಗೊ ತೋರಿಸ್ತೀನಿ ನಿನ್ನೆ ಮೊನ್ನೆ ನಾನು ಡಿ ಜಿ ಜೊತೆ ಚರ್ಚೆ ಮಾಡಲಿಕ್ಕೆ ನಾನು ಅವಕಾಶ ಅವಕಾಶಕ್ಕಿದೆ ಅವರು ಎರಡು ದಿವಸದ ಬೇರೆ ಕಲ್ಕತ್ತಕ್ಕೆ ಹೋಗೋದ್ರಿಂದ ನಾನು ಒಂದೇ ಸೋಮವಾರ ಅಥವಾ ಮಂಗಳವಾರ ಮತ್ತೆ ಅವ್ರ ಭೇಟಿಯಾಗಿ ಇವತ್ತು ಇಲಾಖೆಗೆ ಸಂಬಂಧಿಸತಕ್ಕಂಥ ಕೆಲಸವನ್ನು ಮಾಡ್ತೀವಿ ಅವರು ಹೇಳ್ತಾರೆ ನನಗೂ ನನ್ನದೇ ಆದಂಥ ಕೆಲಸ ಕಾರ್ಯಗಳು ಇರ್ತವೆ ಇವತ್ತು ನಾನು ಯಾವತ್ತೂ ಕೂಡ ನನ್ನ ಯಾವುದು ಬಿಸ್ನೆಸ್ ಇಲ್ಲ ವ್ಯವಹಾರ ಇಲ್ಲ ನಾನು ಸಂಪೂರ್ಣವಾಗಿ ರಾಜಕೀಯ ಕ್ಷೇತ್ರದಲ್ಲಿ ನನ್ನ ನನಗೆ ಏನು ಜನರು ಕೆಲಸ ಮಾಡಬೇಕು ಇವತ್ತು ಸರ್ಕಾರದ ಕೆಲಸ ಆಗಿರ್ಬೋದು ಜನಕಲ್ಯಾಣ ಕೆಲಸಗಳಾಗಿರ್ಬೋದು ಅದನ್ನು ಭಾಗಿಯಾಗಿ ನಾನು ಕೆಲಸ ಮಾಡ್ತೇನೆ ನಾನು ಮೊದಲೇ ಬರಲಿಕ್ಕೆ ಎರಡು ಮೂರು ಬರೆ ಪ್ರಯತ್ನ ಮಾಡಿದ್ದೆ ಎರಡು ದಿವಸ ಸೂಟಿ ಇರುವುದರಿಂದ ಬರಲಿಲ್ಲ ಒಂದು ಸರಿ ನಮ್ಮ ಏನು ಆರ್ಚಾಲಿಕಲ್ ಡಿಪಾರ್ಟ್ಮೆಂಟಿಗೆ ಮುಲಿಮನಿ ಬಂದಿದ್ರೆ ಅವ್ರ ತಾಯಿಗೆ ಹಾರ್ಟ್ ಆಪರೇಷನ್ ಆಯಿತು ಅವ್ರು ಕರ್ಕೊಂಡು ಅವ್ರಿಗೂ ಕೂಡ ಬರಲಿಕ್ಕೆ ಆಗಲಿಲ್ಲ ಅವ್ರು ಬಂದದ್ದು ಅದರ ಉದ್ದೇಶ ಏನು ಅಂತ ಹೇಳಿದ್ರೆ ಇದು ಕೆಲಸ ಶಾಶ್ವತ ಆಗಿ ಆಗಬೇಕು ಅನ್ನೋ ಒಂದು ಉದ್ದೇಶದಿಂದ ಅವ್ರು ಬರೋವರಿಗೆ ನಾನು ಕಾದಿದ್ದೇನೆ ನನಗೇನು ಹಾಗೇನಿಲ್ಲ ನನಗೆ ಬೇರೆ ಏನೂ ಕೆಲಸ ಇಲ್ಲ ಕುಟುಂಬ ಹದಿನೈದು ಲಕ್ಷ ದಿವಸ ನಾನು ಮನೆ ಶಿಶಿ ಪಾಲ್ ಜೊತೆ ಮಾತನಾಡಿದ್ದೇನೆ ಅವ್ರಿಗಟ್ಟು ಬಂದಿಲ್ಲ ಬೆನಗ ಒಂದು ನಿನ್ನೆನೇ ಅಧಿವೇಶನ ಮುಗಿದಿದೆ ಅವ್ರು ಬಂದ ತಕ್ಷಣ ಅವ್ರ ಜೊತೆ ಮಾತನಾಡಿ ನಾವಿಬ್ಬರು ಸೇರಿ ಏನು ಮಾಡೋ ಅವರಿಗಾಗಲೇ ನಾನು ಕೇಳಿಸ್ಕೊಂಡಿದ್ದೇನೆ ಅವರು ಕೂಡ ನಾನು ಸ್ವಂತ ನಾನು ಸಹಾಯ ಮಾಡ್ತೇನೆ ಮಾತನ್ನು ಇಲ್ಲಿ ಹೇಳಿದ್ದಾರೆ ಅವ್ರ ಜೊತೆ ಚರ್ಚೆ ಮಾಡಿ ಅವ್ರಿಗೆ ಹೆಚ್ಚಿನ ಮೋದಿ ಅವ್ರು ತಂದ್ರೆ ಬೇರೆ ಬೇರೆ ಸಾಧಕರನ್ನ ಮನ್ ಕಿ ಬಾತ್ ಎಲ್ಲ ಪ್ರಸ್ತಾಪ ಮಾಡ್ತಾರ ಅವರು ಈ ಹುಡುಗ ಬಡ ಹುಡುಗ ಅವ್ರು ಬಹಳ ಪ್ರಾಮಾಣಿಕತೆ ಮರದಿದ್ದಾನ ಇದು ಎಲ್ಲ ಒಂದ್ ಕಡೆ ಅವರು ಮನ್ ಕಿ ಬಾತ್ ನಲ್ಲಿ ವಿಚಾರ ಪ್ರಸ್ತಾಪ ಮಾಡೋದಾಗ್ಲಿ ಅಥವಾ ಅವ್ರಿಗೊಂದು ಒಂದು ಗೌರವ ಸಲ್ಲಿಸೋದಾಗ್ಲಿ ಕೇಂದ್ರ ಸರ್ಕಾರ ಇದು ತನ್ನಿಂದ ತಾನೇ ಅವ್ರ ಗಮನಕ್ಕೆ ಬರ್ತಿದೆ ನಾವು ಕೂಡ ಅವ್ರ ಗಮನಕ್ಕೆ ತರಲಿಕ್ಕೆ ಪ್ರಯತ್ನ ಮಾಡ್ತೇವೆ